Very good morning, ನಾನು ಹರೀಶ್ ನಾಗರಾಜು. ಮುಖ್ಯಮಂತ್ರಿಗಳು ಖಾತೆಯನ್ನ ಬದಲಾವಣೆ ಮಾಡುವ ಒಂದು ನಿರ್ಧಾರ ಇದೀಗ ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಸಂಚಲನವನ್ನೇ ಉಂಟು ಮಾಡ್ತಾ ಇದೆ. ಆ ಮಿನಿಸ್ಟರ್ ಏನ್ ಮಾಡ್ಬೋದು ಅನ್ನುವ ದೊಡ್ಡ ನಿರ್ಧಾರಕ್ಕೆ ಏನಾದರೂ ಬಂದ್ಬಿಡ್ತಾರಾ ಅನ್ನೋ ಕುತೂಹಲ ಕೆರಳಿಸಿದೆ. ಈ ಕ್ಷಣ ಬರ್ತಿರುವಂತಹ breaking news ನೋಡಿ. ಸಚಿವ ಶ್ರೀರಾಮುಲು ಅವರಿಗೆ ಸಮಾಧಾನವೋ, ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೋ, ಕುತೂಹಲ ಮೂಡಿಸ್ತಾ ಇದೆ ಶ್ರೀರಾಮುಲು ಅವರ ನಡೆ. Breaking news. ನಿನ್ನೆ ರಾತ್ರಿ ತನಕ ಅವ್ರಿಗಿದ್ದದ್ದು ಆರೋಗ್ಯ ಇಲಾಖೆ, ನಿನ್ನೆ ಬೆಳ್ಳಂಬೆಳಗ್ಗೆಯಿಂದ ಅವರಿಗೆ ಸಿಕ್ಕಿದ್ದು ಸಮಾಜ ಕಲ್ಯಾಣ ಇಲಾಖೆ. ಈಗಂತೂ ಅದು ಬಂದಿದ್ದಕ್ಕೆ ಕೊತ ಕೊತ ಕುದೀತಿದ್ದಾರಂತೆ ಸಚಿವ ಶ್ರೀರಾಮುಲು ಅವರು. ಕೆಲ ಹೊತ್ತಲ್ಲೇ ಮುಖ್ಯಮಂತ್ರಿಗಳ ಜೊತೆ ಮೀಟ್ ಮಾಡಿ ಸಮಾಲೋಚನೆ ಮಾಡ್ತಾರೆ, ಬೆಂಬಲಿಗರ ಜೊತೆ ಚರ್ಚೆ ಮಾಡ್ತಾರೆ ಶ್ರೀರಾಮುಲು. ಸ್ವಾಭಿಮಾನಕ್ಕೆ ಧಕ್ಕೆ ಆಗಿದೆ ಅಂತ ಆಪ್ತರ ಹತ್ರ ತಮ್ಮ ನೋವನ್ನ ತೋಡ್ಕೊಂಡಿದ್ದಾರೆ. ಸಿಎಂ ಜೊತೆ ಚರ್ಚೆ ಮಾಡಿ ಮುಂದಿನ ನಿರ್ಧಾರವನ್ನು ತೆಗೆದುಕೊಳ್ತಾರಂತೆ ಶ್ರೀರಾಮುಲು ಅವರು. ಆ ನಿರ್ಧಾರ ಅವರ ಸಚಿವ ಸ್ಥಾನವನ್ನೇ ಬೇಡ ಅನ್ನೋಂಗ್ ಮಾಡುತ್ತೋ ಅಥವಾ ಬೇರೆಯ ಆಲೋಚನೆ ಅವರ ಹತ್ರ ಇದೆಯೋ ನೋಡೋಣ. Breaking news. ನೀವು ನೋಡ್ತಿರುವಂತಹ ಬೆಳವಣಿಗೆ, ನಿನ್ನೆ ಮುಖ್ಯಮಂತ್ರಿಗಳು ಸಚಿವ ಅವರಿಗೆ ಇದ್ದಂತಹ ಖಾತೆಯನ್ನ ಬದಲಾವಣೆ ಮಾಡಿದ್ರು. 3 ಜನರ ಖಾತೆ ಬದಲಾವಣೆಗಳಾಗೋಯ್ತು. ಅದರಲ್ಲಿ ಶ್ರೀರಾಮುಲು ಅವರಿಗೆ ಇದೀಗ ತುಂಬಾ ಬೇಜಾರಾಗಿದೆ, ನೋವಾಗಿದೆ. ಈ ಸಂದರ್ಭದಲ್ಲಿ ನನ್ನ ಖಾತೆ ಚೇಂಜ್ ಮಾಡಿರೋದು ಜನ ಏನ್ ಅನ್ಕೋತಾರೆ, ಒಂದು ಬ್ಯಾಡ್ ಮೆಸೇಜ್ ಪಾಸ್ ಆಗೋಗುತ್ತೆ ಅಂತ. ಹಾಗಾಗಿ ನಿನ್ನೆ ಮೀಟ್ ಮಾಡೋಕೆ ಬಂದರು. ಅವರು ಅಂದುಕೊಂಡ ಹಾಗೆ ತುಂಬಾ ಹೊತ್ತು ಮಾತಾಡೋಕ್ಕಾಗ್ಲಿಲ್ಲ, ಕೆಲವೇ ಟೈಮ್ ಆಯಿತು. ಮತ್ತೆ ಇವತ್ತು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡೋಕೆ ಬರ್ತಿದ್ದಾರೆ.
ಸಿಎಂ ಸಾಹೇಬ್ರ ಮನೆಗೆ ಹೋಗ್ತಾ ಇದ್ದೀನಿ, ಸಾಹೇಬ್ರ ಮನೆಗೆ ಹೋಗ್ತಾ ಇದ್ದೀನಿ. ಸಿಎಂ ಸಾಹೇಬ್ರ ಮನೆಗೆ ಹೋಗ್ತಾ ಇದ್ದೀನಿ, ಸಾಹೇಬ್ರ ಮನೆಗೆ ಹೋಗ್ತಾ ಇದ್ದೀನಿ. ಸಿಎಂ ಸಾಹೇಬ್ರ ಮನೆಗೆ ಹೋಗ್ತಾ ಇದ್ದೀನಿ, ಸಾಹೇಬ್ರ ಮನೆಗೆ ಹೋಗ್ತಾ ಇದ್ದೀನಿ. ಸಿಎಂ ಸಾಹೇಬ್ರ ಮನೆಗೆ ಹೋಗ್ತಾ ಇದ್ದೀನಿ, ಸಾಹೇಬ್ರ ಮನೆಗೆ ಹೋಗ್ತಾ ಇದ್ದೀನಿ.
ಎಲ್ಲ ಬೆಳವಣಿಗೆಗಳ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನನ್ನ ಸಹೋದ್ಯೋಗಿ ಪೊಲಿಟಿಕಲ್ ಬ್ಯೂರೋ ಇಂದ ಶ್ರೀನಿವಾಸ್ ಹಳಕಟ್ಟಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. Good morning Srinivas.
Good morning Harish.
ಈ ಶ್ರೀರಾಮುಲು ಅವರ ನಡೆ ನಿಗೂಢ. ಯಾಕೆ ಅಂದ್ರೆ ಖಾಸಗಿ ಕಾರಲ್ಲಿ ಬರ್ತಾರೆ, ಏನು ಅಂತ ಮಾಧ್ಯಮದವ್ರು ಕೇಳಿದಾಗ ಸುಮ್ಮನೆ ಸಾಹೇಬ್ರು ಮೀಟ್ ಮಾಡಕ್ ಹೋಗ್ತೀನಿ ಅಂತಾರೆ. ಎಲ್ಲೂ ಕ್ಲಿಯರ್ ಕಟ್ ಆಗಿ ಇದಿಲ್ಲ, ನಾನು ಆರಾಮಾಗಿದ್ದೀನಿ ಅಂತನೂ ಹೇಳಲ್ಲ. ಈ ಕಡೆ ಬೇಜಾರನ್ನ ವ್ಯಕ್ತಪಡಿಸೂ ಇಲ್ಲ. ಏನ್ ಮಾಡ್ಬೋದು ಶ್ರೀರಾಮುಲು ಅವರು ಇವತ್ತು? ನಿಮ್ಮ ಅನಾಲಿಸಿಸ್ ಏನ್ ಹೇಳ್ತಾ ಇದೆ ಶ್ರೀನಿವಾಸ್?
ಹರೀಶ್, ಈಗ ಶ್ರೀರಾಮುಲು ಅವರ ನಡೆ ನೋಡಿದಾಗ ಎಲ್ಲೋ ಒಂದು ಕಡೆ ಅವರು ಸಡನ್ ಆಗಿ ಖಾತೆ ಬದಲಾವಣೆ ಒಪ್ಪಿದ್ದೆ ಆದಲ್ಲಿ ನನಗೆ ರಾಜಕೀಯವಾಗಿ ಹಿಂದೇಟಾಗತ್ತೆ ಅಂತಕ್ಕಂಥ ಕೆಲವೊಂದಿಷ್ಟು ಸಂದೇಹ ಮತ್ತು ಅನುಮಾನಗಳು ಕಾಡ್ತಿದೆಯಾ ಅಂತಕ್ಕಂಥದ್ದು ಇಲ್ಲಿ.
ಹ್ಮ್ ಹ್ಮ್
ಅಂದ್ರೆ ಪ್ರಮುಖವಾಗಿ ಅವರಿಗೆ ಈ ಬದಲಾವಣೆ ಕೂಡ ಇಷ್ಟ ಆಗಿದೆ.
ಹ್ಮ್
ಯಾಕಂದ್ರೆ ಮೊದಲೇ ಕೂಡ ಅವರು ಸರ್ಕಾರ ರಚನೆ ಸಂದರ್ಭದಲ್ಲಿ ಇದೇ ಖಾತೆಗೆ ಅವರು ಒಂದು ಪಟ್ಟು ಹಿಡಿದಿದ್ರು.
ಕೇಳ್ಕೊಂಡಿದ್ರು. ಹಾ
ಆದ್ರೆ ಈಗ ಏಕಾಏಕಿ ಆರೋಗ್ಯ ಇಲಾಖೆಯನ್ನ ಕೊಟ್ಟಿದ್ದಲ್ಲದೆ ಮತ್ತೆ ಅದನ್ನ ಏಕಾಏಕಿ ಯಾಕೆ ಕಿತ್ಕೊಂಡ್ರು ಮುಖ್ಯಮಂತ್ರಿಗಳು, ಅದು ಈ ಸಂಕಷ್ಟದ ಸಂದರ್ಭದಲ್ಲಿ ನನ್ನ ಬಗ್ಗೆ ಯಾವ ರೀತಿ ಸಂದೇಶ ರವಾನೆ ಆಗುತ್ತೆ ಅಂತಕ್ಕಂಥ ಒಂದು ಸಣ್ಣ ಪುಟ್ಟ ಅನುಮಾನಗಳು, ಸಂದೇಹಗಳು sriramulu ಇದೆ. ಹೀಗಾಗಿನೇ ಕೂಡ ಅದನ್ನ ಕ್ಲಾರಿಫೈ ಮಾಡ್ಕೋಬೇಕು ಅಂತಕ್ಕಂಥದ್ದು. ಹೀಗಾಗಿ ಜನಾರ್ದನ್ ರೆಡ್ಡಿ ಜೊತೆ ಕೂಡ ಅವರು ಮಾತನಾಡಿದ್ರೆ ಅಂತಕ್ಕಂಥದ್ದು ಮತ್ತು ಕಾರ್ಯಕರ್ತರು ಅಭಿಮಾನಿಗಳ ಜೊತೆ ಕೂಡ ಚರ್ಚೆ ಮಾಡಿದ್ರೆ ಯಾವುದೇ ಕಾರಣಕ್ಕೂ ನೀವು ರಾಜೀನಾಮೆ ಕೊಡಬಾರ್ದು ಅಂತಕ್ಕಂಥ ಒತ್ತಡವನ್ನು ಕೂಡ ಅಭಿಮಾನಿಗಳು, ಕಾರ್ಯಕರ್ತರು ಮತ್ತು ಜನಾರ್ದನ್ ರೆಡ್ಡಿ ಕೂಡ ಕಿವಿ ಮಾತನ್ನು ಹೇಳಿದ್ದಾರೆ. ಆದ್ರೆ ಅಂತಿಮ ಇಷ್ಟೆಲ್ಲ ಆದ ಬಳಿಕ ಕೂಡ ಎಲ್ಲ ಕೊಡಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾ ಹೇಳ್ತಾನೆ ಇದ್ರು ಕೂಡ ಈಗ ಮತ್ತೆ ಸಿಎಂ ಅನ್ನ ಭೇಟಿ ಮಾಡ್ಲಿಕ್ಕೆ ಅವರು ಖಾಸಗಿ ಕಾರಲ್ಲಿ ಯಾಕೆ ಹೋದ್ರು ಅಂತಕ್ಕಂಥ ಒಂದಿಷ್ಟು ಅನುಮಾನಗಳಿದೆ. ಅಂದ್ರೆ ಪ್ರಮುಖವಾಗಿ ಒತ್ತಡವನ್ನು ಹೇರ್ತಕ್ಕಂಥದ್ದು, ಅಂದ್ರೆ ನಾನು ಕೊನೆವರೆಗೂ ಕೂಡ ಅಷ್ಟು ಈಸಿಯಾಗಿ ನಾನು ಸಮಾಜ ಕಲ್ಯಾಣ ಇಲಾಖೆಯನ್ನು ಒಪ್ಕೊಳ್ಳಿಲ್ಲ ಅಂತಕ್ಕಂಥ ಸಂದೇಶವನ್ನು ರವಾನೆ ಮಾಡಬೇಕಾಗಿರ್ತಕ್ಕಂಥ ಒಂದು ಅನಿವಾರ್ಯತೆ ರಾಮುಲು ಮೇಲಿದೆ. ಹೀಗಾಗಿ ಅದು ಹೈದರಾಬಾದ್ ಕರ್ನಾಟಕ ಭಾಗ ಆಗಿರ್ಬೋದು, ಚಿತ್ರದುರ್ಗ ಜಿಲ್ಲೆ ಆಗಿರ್ಬೋದು ಮತ್ತು ರಾಜ್ಯದ ಇತರೆ ಭಾಗಗಳು ಕೂಡ ಒಂದು ಸಂದೇಶವನ್ನು ಕೊಡಬೇಕಾಗಿದೆ. ಅಂದ್ರೆ ಮುಖ್ಯಮಂತ್ರಿಗಳ ಬದಲಾವಣೆಯನ್ನ sriramulu ಅಷ್ಟು ಈಸಿಯಾಗಿ ಒಪ್ಕೊಳ್ಳಿಲ್ಲ. ಕೊನೆಗೂ ಕೂಡ ಹಠಕ್ಕೆ ಬಿದ್ದು ಮುಖ್ಯಮಂತ್ರಿಗಳೇ sriramulu ಮೇಲೆ ಒತ್ತಡ ಹೇಳಿ ಅನಿವಾರ್ಯ ಕಾರಣಗಳಿದೆ, ಈಗ ಸದ್ಯಕ್ಕೆ ನೀವು ಈ ಇಲಾಖೆ ಒಪ್ಕೊಳ್ಳಿ, ಮುಂದೆ ಎಲ್ಲವನ್ನೂ ಸರಿ ಮಾಡೋಣ ಅಂತಕ್ಕಂಥ ಒಂದು ಸಮಾಧಾನ ಮಾತನ್ನ ಮುಖ್ಯಮಂತ್ರಿ ಹೇಳಿದ್ರು. ಹೀಗಾಗಿ ಹಠಕ್ಕೆ ಬಿದ್ದು ಕೊನೆಗೆ ಒತ್ತಡಕ್ಕೆ ಮಣಿದು ನಾನು ಆ ಖಾತೆಯನ್ನು ಒಪ್ಕೊಂಡೆ ಅಂತಕ್ಕಂಥ ಸಂದೇಶವನ್ನ ರವಾನೆ ಮಾಡ್ತಕ್ಕಂಥ ಒಂದು ತಂತ್ರಗಾರಿಕೆ sriramulu ಇದೆಯಾ ಅಂತಕ್ಕಂಥದ್ದು. ಅಂದ್ರೆ ರಾಜೀನಾಮೆ ಕೊಡ್ತಕ್ಕಂಥ ಪರಿಸ್ಥಿತಿಯಲ್ಲಿ ಈಗ sriramulu ಅವರು ಇಲ್ಲ ಅಂತಕ್ಕಂಥದ್ದು. ಯಾಕಂದ್ರೆ ಹೈಕಮಾಂಡ್ ಕೂಡ ಇದೀಗ ಬಿಹಾರ್ ಎಲೆಕ್ಷನ್ ಅಲ್ಲಿ ತಲ್ಲೀನಾಗಿದೆ, ಜೊತೆಗೆ ಇಲ್ಲೂ ಕೂಡ ವಿಧಾನ ಪರಿಷತ್ ಚುನಾವಣೆ ಇದೆ, ಬೈ ಎಲೆಕ್ಷನ್ ಇದೆ. ಇಂತಹ ಒಂದು ಸಂದರ್ಭದಲ್ಲಿ ನಾನು ರಾಜೀನಾಮೆ ಕೊಟ್ಟಿದ್ದೆ ಅದರಲ್ಲಿ ಮತ್ತಷ್ಟು ನಾನು ಪಕ್ಷದಲ್ಲಿ ನಿರ್ಲಕ್ಷ್ಯಕ್ಕೆ ಒಳಗಾಗ್ತೇನೆ ಅಂತಕ್ಕಂಥ ಒಂದು ಭಯ ಭೀತಿ ಕೂಡ sriramulu ಅವರನ್ನ ಕಾಡ್ತಾ ಇದೆ. ಹೀಗಾಗಿ sriramulu ಅವ್ರದ್ದು ಕೇವಲ ಒಂದು ಒತ್ತಡ ತಂತ್ರ ಮಾತ್ರ. ಅಂತಿಮವಾಗಿ ಮುಖ್ಯಮಂತ್ರಿಗಳು ಯಾವ ಮಾತನ್ನು ಹೇಳ್ತಾರೆ ಅದಕ್ಕೆ ತಲೆಬಾಗಿ ಸಮಾಜ ಕಲ್ಯಾಣ ಇಲಾಖೆಯನ್ನು ಒಪ್ಕೊಂಡೇ ಒಪ್ಕೋತಾರೆ ಅಂತಕ್ಕಂಥ ಮಾತುಗಳು ಕೂಡ ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಹರಿ,
ಶ್ರೀನಿವಾಸ್, ಈಗ ರಾಜಕೀಯವಾಗಿ ಗಮನಿಸೋರು ಈ ಡೆವಲಪ್ಮೆಂಟ್ಸ್ನ ರಾಮುಲು ಅವರಿಗೆ ಅಸಮಾಧಾನ ಆಗಿರೋದು ಗೊತ್ತಾಗಿದೆ ಅನ್ನೋದು ಎಲ್ಲರಿಗೂ ಕೂಡ ಒಂದು ಸೆನ್ಸ್ ಆಗಿದೆ. ಮುಖ್ಯಮಂತ್ರಿಗಳಿಗೆ ಅಥವಾ ಸರ್ಕಾರಕ್ಕೆ ಇದರ ಸೆನ್ಸ್ ಆಗಿಲ್ವಾ? ಆಗಿದ್ರೆ ಹಂಗೇನಾರು ಇದ್ರೆ ನಾನೇ ಕರೆದು ಮಾತಾಡ್ತೀನಪ್ಪ ರಾಮುಲು ಬಾ ಅಂತ ಕರೆದು ಮಾತಾಡುವಂಥ ಪ್ರಯತ್ನವನ್ನು yediyurappaನವರಂತೂ ಇದುವರೆಗೂ ಮಾಡಿಲ್ಲ. ಇವರೇ ಹೋಗ್ತಿದ್ದಾರೆ ಮೀಟ್ ಮಾಡೋಕೆ ಅಂತ. ಏನು ಅವ್ರು ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ? ಇವ್ರ ಹತ್ರ ಏನಿದೆ ವಿಷಯ ಹಾಗಾರೆ?
ಇಲ್ಲ, ಕೆಲವೊಂದಿಷ್ಟು ವಿಚಾರಗಳಲ್ಲಿ sriramulu ಅವರು ಮುಖ್ಯಮಂತ್ರಿಗಳನ್ನೇ ಓವರ್ಟೇಕ್ ಮಾಡಿದ್ರ ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ.
ಹಾ
ಅಂದ್ರೆ ಕೆಲವೊಂದಿಷ್ಟು ಗುತ್ತಿಗೆ ನೀಡ್ತಕ್ಕಂಥ ವಿಚಾರ ಆಗಿರ್ಬೋದು.
ಅಂದ್ರೆ ನನ್ನ ಪ್ರಶ್ನೆಯ ಉದ್ದೇಶ ಏನಿತ್ತು ಅಂದ್ರೆ, ಯಾವ್ದಾದ್ರೂ ಆ ಇಲಾಖೆನ ವಹಿಸ್ಕೊಂಡ ಮೇಲೆ ಯಾವ್ದಾದ್ರು ನಡೆ ಸರ್ಕಾರಕ್ಕೋ ಮುಖ್ಯಮಂತ್ರಿಗಳ ಮುಜುಗರ ತಂದಿದ್ಯಾ ಅಥವಾ ಇನ್ನೇನೋ ಆಗ್ಬಿಡುತ್ತೆ ಅಂತ ಆ ಮುಂಜಾಗ್ರತಾ ಕ್ರಮವಾಗಿ ಅದನ್ನ ಚೇಂಜ್ ಮಾಡ್ಬಿಟ್ರಾ? ಏನ್ ಎಕ್ಸಾಕ್ಟ್ಲಿ ಏನ್ ನಡೀತಿದೆ?
ಅಲ್ಲ, ಪ್ರಮುಖವಾಗಿ ಹರೀಶ್, ಇಲ್ಲಿ ಇತರೆ ಯಾವುದೇ ಸಚಿವರು ತಮ್ಮ ಇಲಾಖೆ ಸಂಬಂಧಪಟ್ಟಿರ್ತಕ್ಕಂಥ ಮಹತ್ವದ ತೀರ್ಮಾನಗಳನ್ನು ತೆಗೆದುಕೊಳ್ಬೇಕು ಅಂದಾಗ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡ್ತಾರೆ.
ಹ್ಮ್ ಹ್ಮ್
ಮುಖ್ಯಮಂತ್ರಿಗಳದೇ ಅಂತಿಮ ತೀರ್ಮಾನ ಅಂತಕ್ಕಂಥ ಮಾತನ್ನು ಕೂಡ ಎಲ್ಲ ಸಚಿವರು ಹೇಳ್ತಾ ಬರ್ತಾರೆ.
ಹ್ಮ್
ಆದ್ರೆ ಇಲ್ಲಿ ಆರೋಗ್ಯ ಇಲಾಖೆಯಲ್ಲಿ ಯಾರ್ದೋ ಒಂದು ಹಸ್ತಕ್ಷೇಪ, ಅಂದ್ರೆ ಪ್ರಮುಖವಾಗಿ ಜನಾರ್ದನ್ ರೆಡ್ಡಿ ಅವರ ಒಂದು ಹಸ್ತಕ್ಷೇಪ ಆಗ್ತಿದೆ ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ.
ಓ
ಅಂದ್ರೆ ಮುಖ್ಯಮಂತ್ರಿಗಳಿಗೂ ಗೊತ್ತಿಲ್ಲದೇನೆ ಕೆಲವೊಂದಿಷ್ಟು ಸುಮಾರು ಸಾವಿರಾರು ಕೋಟಿಯ ಟೆಂಡರ್ಗಳು, ಗುತ್ತಿಗೆಗಳನ್ನ ಕೊಡ್ತಕ್ಕಂಥ ಒಂದು ಪ್ರಯತ್ನವನ್ನ ಮಾಡ್ಲಾಗ್ತಿದೆ ಅಂತಕ್ಕಂಥ ಒಂದು ಸಣ್ಣ ಸುಳಿವು ಮುಖ್ಯಮಂತ್ರಿಗೆ ಸಿಕ್ಕಿದೆ. ಅಷ್ಟೇ ಅಲ್ಲ, ಪ್ರಧಾನಮಂತ್ರಿಗಳು ಸಾಕಷ್ಟು ಕೊರೋನಾ ಸಂಬಂಧಪಟ್ಟಂತೆ ವಿಡಿಯೋ ಕಾನ್ಫರೆನ್ಸ್ ಮಾಡ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಒಂದು ಸ್ಪಷ್ಟವಾಗಿರ್ತಕ್ಕಂಥ ಉತ್ತರವನ್ನು ಕೊಡುವಲ್ಲಿ ಶ್ರೀರಾಮುಲು ಅವರು ಎಡವಿದ್ರು ಅಂತಕ್ಕಂಥ ಮಾತುಗಳು ಕೂಡ ಇದೆ. ಅಂದ್ರೆ ಆರೋಗ್ಯ ಇಲಾಖೆಯನ್ನ ನಿಭಾಯಿಸುವಲ್ಲಿ ಕೆಲವೊಂದಿಷ್ಟು ವೈಫಲ್ಯಗಳು, ಜೊತೆಗೆ ಮುಖ್ಯಮಂತ್ರಿಗೆ ಗೊತ್ತಾಗದೇ ಇರತಕ್ಕಂಥ ರೀತಿಯಲ್ಲಿ ಕೆಲವೊಂದಿಷ್ಟು ಟೆಂಡರ್ಗಳನ್ನ, ಗುತ್ತಿಗೆಗಳನ್ನ ಕೊಡ್ತಕ್ಕಂಥ ವಿಚಾರಗಳು ಮತ್ತು ಮುಖ್ಯಮಂತ್ರಿಗಳನ್ನ ಓವರ್ಟೇಕ್ ಮಾಡ್ತಾ ಇದ್ದಾರೆ ಶ್ರೀರಾಮುಲು ಅಂತಕ್ಕಂಥ ವಿಚಾರಗಳು, ಈ ಎಲ್ಲ ವಿಚಾರಗಳನ್ನ ಇಟ್ಟುಕೊಂಡು ಮುಖ್ಯಮಂತ್ರಿ ತೀರ್ಮಾನವನ್ನ ಕೈಗೊಂಡಿದ್ದಾರೆ. ಅಂದ್ರೆ ಮುಖ್ಯಮಂತ್ರಿಗಳು ಏಕಾಏಕಿ ಒಂದು ಮಹತ್ವದ ಖಾತೆಯನ್ನು ಈ ಸಂದರ್ಭದಲ್ಲಿ ಬದಲಾವಣೆ ಮಾಡೋದಷ್ಟು ಸುಲಭ ಅಲ್ಲ. ಹಾಗಾಗಿನೂ ಕೂಡ ಎಲ್ಲವನ್ನು ಅಳೆದು ತೂಗಿ ಅವಲೋಕನ ಮಾಡಿ ಈ ನಿರ್ಧಾರವನ್ನು ಮುಖ್ಯಮಂತ್ರಿಗಳು ತೆಗೆದುಕೊಂಡಿದ್ದಾರೆ. ಹಾಗಾಗಿನೇ ಕೂಡ ಶ್ರೀರಾಮುಲು ಗೊತ್ತಿಲ್ಲದೆ ರೀತಿಯಲ್ಲಿ ಖಾತೆಗಳನ್ನು ಕೂಡ ಬದಲಾವಣೆ ಮಾಡಿದ್ದಾರೆ. ಅಂದ್ರೆ ನಾನು ಯಾರು ಕೂಡ ಈ ಕ್ವಶನ್ ಮಾಡಲ್ಲ, ಯಾಕಂದ್ರೆ ಸಂಕಷ್ಟದ ಪರಿಸ್ಥಿತಿ ಇದೆ, ಶ್ರೀರಾಮುಲು ಖಾತೆಗಳನ್ನ ನಿಭಾಯಿಸಲು ವಿಫಲರಾಗಿದ್ದಾರೆ ಮತ್ತು ಪ್ರಧಾನಮಂತ್ರಿಗಳ ಒಂದು ವಿಡಿಯೋ ಕಾನ್ಫರೆನ್ಸ್ ಸಂದರ್ಭದಲ್ಲೂ ಕೂಡ ಒಂದು ಕಮ್ಯುನಿಕೇಟ್ ಮಾಡೋ ವಿಚಾರ.
ಸೊ ಹಾಗಿದ್ರೆ ಶ್ರೀನಿವಾಸ್ ಹಳಕಟ್ಟಿ, ನಿಮ್ಮ ಮಾತಿನ ಪ್ರಕಾರ ಶ್ರೀರಾಮುಲು ಅವರು ಇವಾಗ ಯಾವುದೇ ನಿರ್ಧಾರ ತಗೊಳ್ಳಿ, ಅದು ಕಠಿಣ ನಿರ್ಧಾರ ಆಗಲಿ ಅಥವಾ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋ ನಿರ್ಧಾರ ಆಗಲಿ, ಅದ್ರ ಹಿಂದೆ ಬಳ್ಳಾರಿಯ ದಣಿಗಳಿದ್ದಾರೆ ಅಂತನಾ?
ಖಂಡಿತವಾಗಿಯೂ ಹರೀಶ್, ಯಾಕಂತಂದ್ರೆ ಈ ಹೆಸರಿಗೆ ಮಾತ್ರ ರಾಮುಲು ಅವರು ಆರೋಗ್ಯ ಇಲಾಖೆಯ ಸಚಿವರಾಗಿದ್ರು, ಆದ್ರೆ ಕಾಣದ ಕೈಗಳು ಆರೋಗ್ಯ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ವು ಅಂತಕ್ಕಂಥದ್ದು. ಅಂದ್ರೆ ಅದು ಜನಾರ್ದನ್ ರೆಡ್ಡಿ ಆಗಿರ್ಬೋದು, ಜನಾರ್ದನ್ ರೆಡ್ಡಿ ಅವರ ಆಪ್ತರಾಗಿರ್ಬೋದು, ಶ್ರೀರಾಮುಲು ಅವರು ಹಿಂದಿರ್ತಕ್ಕಂಥ ಆಪ್ತರಾಗಿರ್ಬೋದು, ಇವರೆಲ್ಲರೂ ಕೂಡ ಇಲಾಖೆಯನ್ನು ನಿಭಾಯಿಸ್ತಾ ಇದ್ರು. ಕೆಲವೊಂದಿಷ್ಟು ಗುತ್ತಿಗೆದಾರರು ಕೂಡ ಇಲಾಖೆ ನಿಭಾಯಿಸ್ತಿದ್ರು ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದೆ. ಯಾಕಂದ್ರೆ ಮುಖ್ಯಮಂತ್ರಿಗಳ ಅಂತ ಒಂದು ಕಠಿಣ ನಿರ್ಧಾರವನ್ನು ಏಕಾಏಕಿ ತೆಗೆದುಕೊಳ್ಳಿಕ್ಕೂ ಕೂಡ ಆಗಲ್ಲ, ಅಳೆದು ತೂಗಿ ಇಂಥ ಒಂದು ನಿರ್ಧಾರವನ್ನು ಮುಖ್ಯಮಂತ್ರಿಗಳು ತೆಗೆದುಕೊಂಡಿದ್ದಾರೆ. ಹಾಗಾಗಿನೇ ಕೂಡ ಶ್ರೀರಾಮುಲು ಅವರನ್ನ ಕರೆದು ಕೂಡ ಮಾತಾಡ್ತಕ್ಕಂಥ ಒಂದು ಪ್ರಯತ್ನವನ್ನು ಕೂಡ ಮುಖ್ಯಮಂತ್ರಿಗಳು ಮಾಡಿಲ್ಲ. ಆದ್ರೆ ಮುಖ್ಯಮಂತ್ರಿಗಳು ಇಂಥ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ ಅಂತಂದ್ರೆ ಸಾಕಷ್ಟು ತಪ್ಪುಗಳು, ಸಾಕಷ್ಟು ಅವಘಡಗಳು ಇಲಾಖೆಯಲ್ಲಿ ಆಗ್ತಾ ಇತ್ತು, ಅದರ ಒಂದು ಮಾಹಿತಿ ಮುಖ್ಯಮಂತ್ರಿಗಳಿಗೆ ಬಂದಿತ್ತು. ಹಾಗಾಗಿನೇ ಕೂಡ ಇಂಥ ಒಂದು ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಈ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ ಅಂತಕ್ಕಂಥ ಮಾತುಗಳು ಸರ್ಕಾರದ ವಲಯದಲ್ಲಿ, ಅಧಿಕಾರಿಗಳ ವಲಯದಲ್ಲಿ ಮತ್ತು ಪಕ್ಷದ ವಲಯದಲ್ಲಿ ಕೇಳಿ ಬರ್ತಾ ಇದೆ ಹರೀಶ್.
ಓಕೆ, ಹಂಗಾದ್ರೆ ಈಗ ಶ್ರೀರಾಮುಲು ಅವರು ಚುನಾವಣೆಯ ಸಂದರ್ಭದಲ್ಲಿ ಇವತ್ತೋಗಿ ಮೀಟ್ ಮಾಡ್ತಾರೆ, ಇನ್ನೂ ಅಸಮಾಧಾನ ಇರುತ್ತೆ, ಬ್ಯಾಡ್ ಮೆಸೇಜ್ ಹೋಗುತ್ತೆ ಅಂತಲೇ ಇಟ್ಕೊಳ್ಳೋಣ. ಅದೇ ಆ್ಯಂಗಲಲ್ಲಿ ಮಾತಾಡಿದ್ರು ಅನ್ನೋದಾದ್ರೆ ಇಲ್ಲ ಆಯಿತು ಅಂತ ಅಡ್ಜಸ್ಟ್ ಮಾಡ್ಕೊಂಡು ವಾಪಸ್ ಬಂದ್ಬಿಡ್ತಾರಾ, ಇಲ್ಲ ಪಟ್ಟು ಹಿಡಿದು ಈ ಕರೋನಾ ಮುಗಿಯೋ ತನಕ ನಾನೇ ನಿಭಾಯಿಸ್ತೀನಿ, ನನಗೆ ವಾಪಸ್ ಕೊಡಿ ಅಂತ ಕೇಳುವ ಆಲೋಚನೆಗಳು ಅಥವಾ ಒಂದೊಂದು ಪ್ರೆಷರ್ ಹಾಕುವ ಐಡಿಯಾ ಇದೆಯಾ ಏನಾದರೂ?
ಹರೀಶ್, ಇಲ್ಲಿ ಶ್ರೀರಾಮುಲು ಅವರು ಒತ್ತಡ ಹೇರ್ತಕ್ಕಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿಲ್ಲ. ಯಾಕಂತಂದ್ರೆ ಮುಖ್ಯಮಂತ್ರಿ ಆಲ್ರೆಡಿ ಬಹಳ ದೂರ ಹೋಗಿದ್ದಾರೆ.
ಅಲ್ಲ, ಯಾಕೆಂದ್ರೆ ಅವ್ರ ಕನ್ಸರ್ನ್ ಇರೋದು ಕೊರೋನಾ ಟೈಮ್ನಲ್ಲಿ, ಕರೋನಾ ಪೀಕ್ ಆಗೋ ಟೈಮ್ನಲ್ಲಿ ನನ್ನನ್ನು ಒಂದು ಆ ಇಲಾಖೆಯಿಂದ ತೆಗೆದುಬಿಟ್ರೆ, ಓ ನಾನು ಚೆನ್ನಾಗಿ ಕೆಲಸ ಮಾಡಿಲ್ವೇನೋ, ಹಂಗಾಗಿ ತೆಗೆದ್ಬಿಟ್ಟು ಇನ್ನೊಬ್ರು ಕೊಡ್ತಿದ್ದಾರೆ.
ರಾಜ್ಯಪಾಲರು.
ಯಾಕೆಂದ್ರೆ ಇನ್ನೊಬ್ಬ ಸಚಿವರಿಗೆ ಮುಖ್ಯಮಂತ್ರಿಗಳು ಹೇಳೋದೇನೋ ತುಂಬ ಚೆನ್ನಾಗಿ ಡೈನಮಿಕ್ ಕೆಲಸ ಮಾಡಬೇಕು ಅಂದಾಗ ನಾನು ಮಾಡಿಲ್ವಾ ಅದನ್ನ ಅಂತ ಅನಿಸ್ಕೊಳ್ತಾ ಇರುತ್ತೆ. CM BSY ಜೊತೆ ಚರ್ಚೆಗೆ ಆಗಮಿಸಿದ್ದಾರೆ ಸಚಿವ, ನನ್ನ ಖಾತೆ ಬದಲಾವಣೆ ಕುರಿತು ಚರ್ಚೆ ಮಾಡೋರಿದ್ದಾರೆ ಶ್ರೀರಾಮುಲು ಅವರು ಕೂಡ. ಈ ಕ್ಷಣ ನೀವು ನೋಡ್ತಿರುವಂತಹ ಬಿಗ್ breaking news, CM ಮನೆಗೆ ಆಗಮಿಸಿದ್ದಾರೆ. CM ಮನೆಗೆ ಸಚಿವ ಶ್ರೀರಾಮುಲು ಇದೀಗ ಎಂಟ್ರಿ ಕೊಟ್ಟಿದ್ದಾಯ್ತು. ಅವ್ರ ಜೊತೆ ಖಾತೆ ಬದಲಾವಣೆ ಕುರಿತು ಚರ್ಚೆ ಕೂಡ ಮಾಡ್ತಿದ್ದಾರೆ. Let's see, ಹಾಗಿದ್ರೆ ಮುಖ್ಯಮಂತ್ರಿಗಳು ಶ್ರೀರಾಮುಲು ಅವ್ರನ್ನ ಏನ್ ಸ್ಟ್ಯಾಂಡ್ ತೆಗೆದುಕೊಂಡು ಯಾಕೆ ನಾ ತೆಗೆದುಕೊಂಡೆ ಅನ್ನೋದನ್ನ ಕನ್ವಿನ್ಸ್ ಮಾಡೋಂಗಾಗುತ್ತಾ? ಶ್ರೀರಾಮುಲು ಒಪ್ಕೊಂಡು ಆಚೆ ಬರ್ತಾರಾ ನಗುವಿನಿಂದ, ಖುಷಿಯಿಂದ, ಇಲ್ಲ ತುಂಬ ಬೇಜಾರಾಗುತ್ತಾ? ಕಾದ್ ನೋಡ್ಬೇಕು ಅಷ್ಟೇ. Let's go. ನನ್ನ ಸಹೋದ್ಯೋಗಿ ಶ್ರೀನಿವಾಸ್ ಹಳಕಟ್ಟಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಬಹಳ ಕ್ರೂಷಿಯಲ್ ಈಗ ಭಾರತೀಯ ಜನತಾ ಪಕ್ಷಕ್ಕೆ, ಸರ್ಕಾರಕ್ಕೆ ಒಂದು ಮುಜುಗರ ಕೂಡ ಹೌದು. Okay, let's see. ಇದೀಗ CM BS ಯಡಿಯೂರಪ್ಪನವರನ್ನ ಭೇಟಿ ಮಾಡೋದಕ್ಕೆ ಶ್ರೀರಾಮುಲು ಅವರು ಎಂಟ್ರಿ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡೋರಿದ್ದಾರೆ. ನಿನ್ನೆ ಬೆಳ್ಳಂಬೆಳಗ್ಗೆಯಿಂದ ಅವ್ರಿಗೆ ಸಿಕ್ಕಿರೋ ಶಾಕಿಂಗ್ ನ್ಯೂಸ್ ಅಲ್ಲಿಂದ ಹೊರಗೆ ಬಂತು. ಅವ್ರಿಗೆ ಯಾವುದೇ ಇನ್ಫಾರ್ಮೇಶನ್ ಇರಲಿಲ್ಲ ಇದ್ರ ಬಗ್ಗೆ. ಏಕಾಏಕಿ ಅವರ ಖಾತೆಯನ್ನ ಬದಲಾವಣೆ ಮಾಡಲಾಗಿದೆ. ಅವರಲ್ಲಿದ್ದಂಥ ಆರೋಗ್ಯ ಇಲಾಖೆ ಬೇರೆ ಟೈಮ್ನಲ್ಲಿ ಆರೋಗ್ಯ ಇಲಾಖೆ ತೆಗೆದುಕೊಟ್ಟಿದ್ರೆ ಸುಮ್ಮನಿರ್ತಿದ್ರೇನೋ, ಆದರೆ ಕರೋನಾ ಸಂದರ್ಭದಲ್ಲಿ, ಕರೋನಾ ಅಂತೂ ಈಗ ರಾಜ್ಯದಲ್ಲಿ ಪೀಕ್ ಹೋಗ್ತಾ ಇದೆ, ಇಂಥ ಟೈಮ್ನಲ್ಲಿ ಖಾತೆ ಬದಲಾವಣೆ ಮಾಡಿಬಿಟ್ರೆ ಅಸಮರ್ಪಕವಾಗಿ ಕೆಲಸ ಮಾಡಿದ್ದೀನಿ, ಹಾಗಾಗಿ ಅದನ್ನು ತೆಗೆದುಬಿಟ್ಟಿದ್ದಾರೆ ಅಂತ ಬ್ಯಾಡ್ ಮೆಸೇಜ್ ಪಾಸ್ ಆಗುತ್ತೆ. ಹಾಗಾಗಿ ಅದನ್ನ ಈ ಕ್ಷಣಕ್ಕೆ ಒಪ್ಕೊಳ್ಳೋದಕ್ಕೆ ಶ್ರೀರಾಮುಲು ಅವರು ರೆಡಿ ಇಲ್ಲ. ಅವರ ಆಪ್ತರ ಹತ್ರ ಕೂಡ ನೋವು ತೋಡ್ಕೊಂಡಿದ್ದಾರೆ. ಹಾಗಾದ್ರೆ ಶ್ರೀರಾಮುಲು ಅವರ ನಡೆ ಮೇಲೆ ಈಗ ದೊಡ್ಡ ಕುತೂಹಲ. ನಿನ್ನೆ ಬಂದದ್ದೇ ಬಂದಿದ್ದು ಮುಖ್ಯಮಂತ್ರಿಗಳನ್ನ ಮೀಟ್ ಮಾಡೋದಕ್ಕೆ. ಅವರ ಕಾರಲ್ಲೇ, ಸರ್ಕಾರಿ ಕಾರಲ್ಲಿ ಬಂದಿದ್ರೆ ಪರವಾಗಿಲ್ಲ, ಖಾಸಗಿ ಕಾರಲ್ಲಿ ಎಂಟ್ರಿ ಕೊಟ್ಬಿಟ್ರು. ಹಂಗಾಗಿ ಒಂದಷ್ಟು ಅನುಮಾನ ಶುರುವಾಯಿತು. ಸಾಮಾನ್ಯವಾಗಿ ಮುಖ್ಯಮಂತ್ರಿಗಳಾದಿಯಾಗಿ ಯಾರೇ ಕೂಡ ಅವ್ರು ರಿಸೈನ್ ಮಾಡೋ ಸಂದರ್ಭದಲ್ಲಿ ಖಾಸಗಿ ಕಾರಲ್ಲಿ ಬರ್ತಾರೆ, ರಿಸೈನ್ ಮಾಡಿ ವಾಪಸ್ ಹೋಗ್ತಾರೆ. ಕೆಲವರಂತೂ ಸರ್ಕಾರಿ ಕಾರಲ್ಲಿ ಬರ್ತಾರೆ, ರಿಸೈನ್ ಮಾಡಿ ಖಾಸಗಿ ಕಾರಲ್ಲಿ ವಾಪಸ್ ಹೋಗ್ತಾರೆ. ಸೊ ಈ ಥರದ ಒಂದಷ್ಟು ಬೆಳವಣಿಗೆ. ಮೈಕ್ ಇಟ್ವಾ ನಾವು ಇಂತಹ ಸಂದರ್ಭದಲ್ಲಿ ಅವರು ಅದಕ್ಕೆ ಯಾವುದಕ್ಕೂ ಸ್ಪಷ್ಟನೆ ಕೊಟ್ಟಿಲ್ಲ. ಸಾಹೇಬ್ರು ಮೀಟ್ ಮಾಡಕ್ ಬಂದೆ, ಸಾಹೇಬ್ರು ಮೀಟ್ ಮಾಡಕ್ ಬಂದೆ, ಸೊ ಅಲ್ಲೂ ಕೂಡ ಸ್ಪಷ್ಟನೆ ಇಲ್ಲ. ಸೊ ಹಾಗಾಗಿ ಒಂದಷ್ಟು ಈ ಬೆಳವಣಿಗೆಗೆ ಪೂರಕವಾಗಿ ಅವರ ನಡೆ ಇತ್ತು ನಿನ್ನೆ ಕೂಡ. ನಿನ್ನೆ ತುಂಬಾ ಹೊತ್ತು ಭೇಟಿ ಮಾಡೋಕ್ಕಾಗ್ಲಿಲ್ಲ ಅವ್ರಿಗೆ ಮುಖ್ಯಮಂತ್ರಿಗಳನ್ನ, because ಅವರು ಕೂಡ ಏನೇನೋ ಸ್ಕೆಡ್ಯೂಲಲ್ಲಿ ಇದ್ರು, ಒಂದ್ 2-3 ನಿಮಿಷ ಮಾತಾಡಿ ಹೊರಟಿದ್ದಾರೆ. ಮತ್ತೆ ಅಗೈನ್ ಬೆಂಗಳೂರಿನ ಹೊರವಲಯದಲ್ಲಿದ್ದರು. ಇದೀಗ ಮತ್ತೆ ಅವರ ಕಾರ್ಯಕರ್ತರು ಆಪ್ತರ ಜೊತೆ ಚರ್ಚೆ ಕೂಡ ಮಾಡಿದ್ದಾರಂತೆ. ಒನ್ಸ್ ಅಗೈನ್ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡೋದಕ್ಕೆ ಅವರ ಮನೆಗೆ ಬಂದರು ಮಾನ್ಯ ಸಮಾಜ ಕಲ್ಯಾಣ ಸಚಿವರು, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಸಚಿವರು ಶ್ರೀರಾಮುಲು ಅವರು. ಅವರ ಖಾತೆ ಬದಲಾವಣೆ ಕುರಿತು ಚರ್ಚೆ ಮಾಡೋದಕ್ಕೆ ಈಗ ಟೈಮ್ ಫಿಕ್ಸ್ ಆಗಿದೆ. Let's see. ಈಗ 10:11 ಅಂದ್ರೆ 10:10ಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಎಷ್ಟು ನಿಮಿಷ ಒಳಗಿರ್ತಾರೆ ಮತ್ತು ಏನೇನು ಮಾತಾಡ್ತಾರೆ, ಹೊರಗೆ ಬರಬೇಕಾದ್ರೆ ಮುಖದಲ್ಲಿ ಯಾವ ಛಾಯೆ ಇರುತ್ತೆ, ಅದ್ರ ಮೇಲೆ ಅವರ ಮುಂದಿನ ನಡೆ ಇರುತ್ತೆ. ಸರ್ಕಾರಕ್ಕೆ ಮುಜುಗರ ಕಂಟಕವಾಗೋ ಲಕ್ಷಣ ಇದೆಯಾ? ಏನೇನು ಸಂಸ್ಕಾರ ಸಿಗುತ್ತೆ? ಶ್ರೀರಾಮುಲು ಅವರ ನಡೆ ಏನು? ಎಲ್ಲವೂ ಕುತೂಹಲ, ಎಲ್ಲವನ್ನು.